ಎಲ್ಲರಿಗೂ ನಮಸ್ಕಾರ. Welcome back to my YouTube channel Jeevana Payana. So ಈಗ ಎಕ್ಸಾಕ್ಟ್ ಆಗಿ ಟೈಮು ಹನ್ನೆರಡು ಕಾಲು. ಸೊ ಆಲ್ಮೋಸ್ಟ್ ಮಧ್ಯರಾತ್ರಿ. ಸೊ ಬೇಕರಿ ಸರ್ಕಲ್ ಕಡೆಯಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ಆ, ಏನಪ್ಪಾ ಅಂದ್ರೆ ಒಂದು food ಸ್ಪಾಟ್ಸ್ ಇದೆ. ಸೊ ಹನ್ನೆರಡು ಗಂಟೆ, ಒಂದ್ ಗಂಟೆ, ಎರಡು ಗಂಟೆ ಆದ್ರೂ ಒಳ್ಳೆ ಊಟ ಸಿಗುತ್ತೆ ಇಲ್ಲಿ, ಒಳ್ಳೆ Egg Rice ಸಿಗುತ್ತೆ ಇಲ್ಲಿ. ಸೊ ಎಕ್ಸಾಕ್ಟ್ ಆಗಿ ಎಲ್ಲಿ ಬರುತ್ತೆ ಅಂತ ನಿಮಗೆ ಹೇಳ್ತೀನಿ. So welcome back to my channel guys. ನೀವೆಲ್ಲ ಯಾರ್ಯಾರು ನೋಡ್ತಾ ಇದೀರಾ ನನ್ನ ಚಾನೆಲ್ನ, ದಯವಿಟ್ಟು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಪ್ರೋತ್ಸಾಹ ತುಂಬಾ ಇಂಪಾರ್ಟೆಂಟು. ಇವಾಗ ತಾನೆ ಮೈಕ್ರೋ ಕ್ರಾಸ್ ಮಾಡಿ ಕಾವೇರಿ ಥಿಯೇಟರ್ ರೋಡ್ ಕಡೆ ಹೋಗ್ತಾ ಇದ್ದೀನಿ. ಸೊ ಈ ಸ್ಪಾಟ್ ಬಂದು ಎಕ್ಸಾಕ್ಟ್ ಆಗಿ ಎಲ್ಲಿ ಬರುತ್ತೆ ಅಂದ್ರೆ ರೇಸ್ ಕೋರ್ಸ್ ರೋಡ್ ಅಲ್ಲಿ ಬರುತ್ತೆ. ರೇಸ್ ಕೋರ್ಸ್ ರೋಡ್ ಅಲ್ಲಿ ಇದು ಇರುತ್ತೆ. ಮೇ ಬಿ ನಾನು ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ taste. ಒನ್ ಟೈಮ್ ತಿನ್ಬೋದು. ಏನ್ ಯಾವಾಗ ಹೋಗ್ತೀನಿ ಅಂತ ಹೇಳಲ್ಲ ನಾನು. ಮಧ್ಯರಾತ್ರಿಲಿ ನಿಮ್ಗೆ ಏನಾದ್ರೂ ಕ್ರೇವಿಂಗ್ಸ್ ಆದ್ರೆ, ಒಳ್ಳೆ ಓ- ತಿನ್ಬೇಕು ಅಂದ್ರೆ ಇಲ್ಲಿ Egg Egg Rice ಸಿಗೋ ಸ್ಪಾಟ್ ಇದು. ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ರೆಕಮೆಂಡ್ ಮಾಡ್ತೀನಿ ಆ, ನಿಮ್ಗೆ. ಸೊ ಈ Egg Rice ಸ್ಪಾಟ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ದಯವಿಟ್ಟು ಬನ್ನಿ, ಎಲ್ಲರೂ ತಿನ್ನಿ. ಥಿಯೇಟರ್ ರೋಡ್, ಪ್ಯಾಲೇಸ್ ಗ್ರೌಂಡ್ ಎಲ್ಲ ನೋಡಪ್ಪ, ಏನ್ ಮದುವೆ ನಡೀತಾನೆ ಇದೆ. ಸಿಕ್ಕಾಪಟ್ಟೆ ಮದುವೆ ನಡೀತಾ ಇದೆ ಇಷ್ಟೊತ್ತಲ್ಲಿ. ಹ್ಮ್. ಇಷ್ಟೊತ್ತಲ್ಲೂ ಜನ ಇದ್ದಾರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ಸೊ ಇಲ್ಲಿ ನಾನು ಈಗ ಎಕ್ಸಾಕ್ಟ್ ಆಗಿ ಕಾವೇರಿ ಥಿಯೇಟರ್ ಹತ್ರ ಇದ್ದೀನಿ. ಸೊ ಕಾವೇರಿ ಥಿಯೇಟರ್ ಇನ್ನು ಇಲ್ಲ. ಸೊ ಕಾವೇರಿ ಥಿಯೇಟರ್ನ ಮುಚ್ಚಾಕಿದ್ದಾರೆ. ಸೊ ಹೊಡೆದಾಕಿ ಏನೋ ಕಾಂಪ್ಲೆಕ್ಸ್ ಏನೋ ಕಟ್ಟಂಗಿದ್ದಾರೆ ನೋಡಿದ್ರೆ. ಸೊ ಯಾರ್ಯಾರು ಇಲ್ಲಿ ನೋಡ್ತಾ ಇದೀರಾ, ಈ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಕಾವೇರಿ ಥಿಯೇಟರ್ ಇದ್ದಿತ್ತು. ಸೊ ಕಾವೇರಿ ಥಿಯೇಟರ್ನ ಒಳಗಡೆ ಹೊಡೆದಾಕ್ತಿದ್ದಾರೆ. ಒಳಗೆ ಹೊಡೆದಾಕಿ ಬೇರೆ ಏನೋ ಕಾಂಪ್ಲೆಕ್ಸ್ ಏನೋ ಕಟ್ತಿದ್ದಾರೆ ಇಲ್ಲಿ. ಸೊ ಇಲ್ಲಿ ಏನ್ ಮಾಡ್ತೀರಾ, ಕಾವೇರಿ ಥಿಯೇಟರ್ ಈ ಕಡೆ ಬರ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಫ್ಲೈಓವರ್ ಹತ್ತಬಾರ್ದು, ಹ್ಮ್ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಸರ್ವಿಸ್ ರೋಡಲ್ಲಿ ಹೋಗಿ ಆ, ನೀವು ಎಲ್ಲಿ ಕನೆಕ್ಟ್ ಆಗ್ತೀರಾ ಅಂದ್ರೆ ರೇಸ್ ಕೋರ್ಸ್ ಹತ್ರ ಕನೆಕ್ಟ್ ಆಗ್ತೀರಾ. ಎಕ್ಸಾಕ್ಟ್ ಆಗಿ ರೇಸ್ ಕೋರ್ಸ್ ಹತ್ರ ಕನೆಕ್ಟ್ ಆಗ್ತೀರಾ. ಅಲ್ಲೇ ರೇಸ್ ಕೋರ್ಸ್ ಹತ್ರನೇ ಒಂದು ಆಟೋ ಸ್ಟ್ಯಾಂಡ್ ಇದೆ. So auto stand, sorry guys, ಎಲ್ಲೋ ಅಡ್ರೆಸ್ ಮಿಸ್ ಆದೆ ನಾನು. ರೇಸ್ ಕೋರ್ಸ್ ರೋಡ್ಗೆ ಆ ಕಡೆಗೆ ಹೋಗ್ಬೇಕಿತ್ತು ನಾನು. ಯೂ ಟರ್ನ್ ಮಾಡ್ಕೊಂಡು ಆ ಕಡೆಗೆ ಹೋಗ್ಬೇಕಿತ್ತು. ಕರೆಕ್ಟ್. ಹ್ಮ್ ಹೆಂಗ್ ಹೋಗೋದು ಇವಾಗ? ಆ, ಇದು ಮಿಲ್ಲರ್ಸ್ ರೋಡ್ ಕನೆಕ್ಟ್ ಆಗುತ್ತೆ ಈ ರೋಡು. ಅಲ್ಲಲ್ಲ, ಶೆಟ್.
ಸಾರಿ ಗೈಸ್, ನಾನು ಆ ಕಡೆ ಹೋಗ್ ಆ ಕಡೆ ರೋಡ್ಗೆ ಹೋಗ್ಬೇಕಿತ್ತು. ಯೂ ಟರ್ನ್ ಮಾಡ್ಕೊಂಡು ನಾನು ಆ ಕಡೆ ರೋಡ್ಗೆ ಹೋದೆ, ಸೀದಾ Miller's race course road connect ಆಗ್ತಿದ್ದೆ. Correct Millers ರೋಡ್ಗೆ ಬಂದಿದ್ದೀನಿ ಇವಾಗ. ಇಲ್ಲಿಂದ ಇಲ್ಲಿಂದ ರೇಸ್ ಕೋರ್ಸ್ ರೋಡ್ಗೆ ಹೋಗ್ಬೇಕಲ್ಲ ಗುರು. ಎಲ್ಲಿಗೆ ಬಂದೆ ಗುರು? ಆ, ಇಲ್ಲಿ ರೈಟ್ ತಗೊಬೇಕಿತ್ತು. ಕರೆಕ್ಟ್. ಸಾರಿ ಗೈಸ್, ನಾನು ಇಲ್ಲಿ ನಿಮ್ಗೆ ತಪ್ಪು ಅಡ್ರೆಸ್ ಹೇಳ್ಬಿಟ್ಟೆ. ಸೊ ಮೇಕ್ರಿ ಸರ್ಕಲ್ ಇಂದ ಬಂದ್ರೆ ಅಲ್ಲಿ ಫ್ಲೈಓವರ್ ಇಳಿಬಾರ್ದು. ಸೊ ಫ್ಲೈಓವರ್ ಹತ್ತಿ ಸ್ಟ್ರೈಟ್ ಆಗಿ ಬರ್ಬೇಕು. ಸ್ಟ್ರೈಟ್ ಆಗಿ ಬಂದ್ರೆ ನೀವು ಎಲ್ಲಿಗೆ ಬರ್ತೀರಾ ಅಂದ್ರೆ ಇದೊಂದು ಸರ್ಕಲ್ ಸಿಗುತ್ತೆ ಇಲ್ಲಿ. ಈ ಸರ್ಕಲ್ ಅದ ಎಲ್ಲಿಗೆ ಅಂದ್ರೆ ಒಂದು ನಿಮ್ಗೆ ಇದು ಈ ಕಡೆ ಲೆಫ್ಟ್ ಅಲ್ಲಿ ಇರೋದು ವಿಧಾನಸೌಧಕ್ಕೆ ಹೋಗುತ್ತೆ, ಮತ್ತೆ ಸ್ಟ್ರೈಟ್ ಹೋದ್ರೆ ಸೀದಾ ಮೆಜೆಸ್ಟಿಕ್ ಹೋಗುತ್ತೆ. ಇಲ್ಲಿ ರೈಟ್ ತಗೊಬೇಕು ನಿಮ್ಗೆ. ಇಲ್ಲೊಂದು ಯಾವ್ದಪ್ಪ ಅಂದ್ರೆ ಆರ್ ಸಿ ಕಾಲೇಜ್ ಇದೆ ಇಲ್ಲಿ. ಆರ್ ಸಿ ಕಾಲೇಜ್ ಹತ್ರ ನೀವು ರೈಟ್ ತಗೊಬೇಕು. ಸೊ ಇಲ್ಲಿ ನಿಮ್ಗೆ ಸೀದಾ ಇದು ಕನೆಕ್ಟ್ ಆಗುತ್ತೆ. ಸಾರಿ ಗೈಸ್, ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಇಲ್ಲಿ. ಅದು ಸೊ ಎಕ್ಸಾಕ್ಟ್ ಆಗಿ ಮೇಕ್ರಿ ಸರ್ಕಲ್ ಹತ್ರ ಸ್ಟ್ರೈಟ್ ಬಂದ್ರೆ ನೀವು ಅಲ್ಲಿ ಫ್ಲೈಓವರ್ ಕೆಳಗೆ ಹೋಗ್ಬಾರ್ದು, ಮೇಲೆ ಹತ್ತಿ ಫ್ಲೈಓವರ್ ಮೇಲೆ ಹತ್ತಿ ಆ, ಸೀದಾ ಬಂದು ಇದು ಮೆಜೆಸ್ಟಿಕ್ ಹೋಗೋ ಕಡೆ ಬರಬೇಕು. ಸೊ ರೈಟ್ ತಗೊಂಡ್ರೆ ನಿಮ್ಗೆ ಇಲ್ಲಿ ರೈ ಲೆಫ್ಟ್ ಹ್ಯಾಂಡ್ ಸೈಡ್ ಇಲ್ಲಿ ರೈಟ್ ತಗೊಬೇಕು ನಾನು ಸಿಗ್ನಲ್ ಹತ್ರ. ಸೊ ಇಲ್ಲಿ ರೈಟ್ ತಗೊ ಸ್ಟ್ರೈಟ್ ಹೋದ್ರೆ ಮೆಜೆಸ್ಟಿಕ್ ಹೋಗುತ್ತೆ, ರೈಟ್ ತಗೊಬೇಕು. ಸೊ ನಿಮ್ಗೆ ರೈಟ್ ತಗೊಂಡಿದ ತಕ್ಷಣ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ನಿಮ್ಗೆ ಆರ್ ಸಿ ಕಾಲೇಜ್ ಕಾಣಿಸುತ್ತೆ. ಸೊ ಈಗ ಆರ್ ಸಿ ಕಾಲೇಜ್ ಹತ್ರ ಆ, ಅದೇ ರೋಡಲ್ಲೇ ಸ್ವಲ್ಪ ಸ್ಟ್ರೈಟ್ ಮುಂದೆ ಹೋದ್ರೆ ಇದು ರೇಸ್ ರೇಸ್ ಕೋರ್ಸ್ಗೆ ಕನೆಕ್ಟ್ ಆಗುತ್ತೆ ಈ ರೋಡ್. ಅಲ್ಲಿ ನೀವು- ಅಲ್ಲೊಂದು ಅಂದ್ರೆ ಅಲ್ಲೊಂದು ಸ್ಪಾಟ್ ಅಲ್ಲಿ ನಿಮ್ಗೆ Egg Rice ಯಾವಾಗ ಅಂದ್ರೆ ಹನ್ನೆರಡು ಗಂಟೆ, ಒಂದ್ ಗಂಟೆ, ಎರಡು ಗಂಟೆ ರಾತ್ರಿಯಲ್ಲೂ ಕೂಡ ಸಿಗುತ್ತೆ ಇಲ್ಲಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಬನ್ನಿ. So sorry for the address wrong routing. <laughs> So exact ಆಗಿ ಇಲ್ಲಿ ರೇಸ್ ಕೋರ್ಸ್ ರೋಡ್ ಹತ್ರ ಬಂದ್ರೆ ನಿಮ್ಗೆ ಇಲ್ಲೊಂದು ಸೊ ಇಲ್ಲಿ ನೋಡಿ, ಇದು ವೋಲ್ವೋ ಕಂಪ್ನಿ ಒಂದಿದೆ ಇಲ್ಲಿ. ಸೊ ವೋಲ್ವೋ ಕಂಪ್ನಿ ಸಿಗುತ್ತೆ ನಿಮ್ಗೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ. ಅದೇ ರೋಡಲ್ಲೇ ಸ್ಟ್ರೈಟ್ ಸೀದಾ ಬರ್ತಾ ಇದ್ರೆ ಸೊ ಅಲ್ಲೇ ರೈಟ್ ಹ್ಯಾಂಡ್ ಸೈಡ್ ಅಲ್ಲೇ ನಿಮ್ಗೆ ಈ ಕಾರ್ಟ್ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಜನ ಆಟೋ ಡ್ರೈವರ್ಸ್ ಮತ್ತೆ ನೈಟ್ ಶಿಫ್ಟ್ ಮಾಡೋರು, ಕ್ಯಾಬ್ ಡ್ರೈವರ್ಸ್ ಎಲ್ಲಾರು ಕೂಡ ಇಲ್ಲೇ ಬಂದು ಊಟ ಮಾಡ್ತಾ ಇರ್ತಾರೆ. ಸೊ ಒಳ್ಳೆ ಸ್ಪಾಟ್ ನಿಮ್ಗೆ ಆ, ಬಂದು ಎಕ್ಸ್ಪ್ಲೋರ್ ಮಾಡಕ್ಕೆ. ಸೊ Egg Rice ಎಕ್ಸ್ಪ್ಲೋರ್ ಮಾಡಕ್ಕೆ. ಸೊ ನಾನು ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹ್ಮ್ ಎಕ್ಸಾಕ್ಟ್ ಆಗಿ ಇದೇ ರೋಡಲ್ಲೇ ನೀವು ಸ್ವಲ್ಪ ಮುಂದೆ ಬರಬೇಕು. ನೀವೊಂದು ಹೋಟೆಲ್ ರೇಸ್ ವ್ಯೂ ಅಂತ ನೋಡ್ತೀರಾ. ಸೊ ಇನ್ ನನ್ನ ಲೆಫ್ಟ್ ಅಲ್ಲಿ ನಿಮ್ಗೆ ಕಾಣಿಸ್ತಿರೋದು ಏನಪ್ಪಾ ಅಂದ್ರೆ ರೇಸ್ ಕೋರ್ಸ್. ಸೊ ಸೊ ಇಲ್ಲೇ ನೋಡಿ ಈ ಸ್ಪಾಟ್ ಇರೋದು. ಸೊ ಎಕ್ಸಾಕ್ಟ್ ಆಗಿ ಈ ಸ್ಪಾಟ್ ಬಂದು ಇಲ್ಲಿದೆ. ಸೊ ಇಲ್ಲಿ ನೋಡಿ ಏನ್ ರಶ್ ಇದೆ, ಆಲ್ರೆಡಿ ಸಿಕ್ಕಾಪಟ್ಟೆ ರಶ್ ಆಗೋಗಿದೆ. ಸೊ ನಮಗ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಇಲ್ಲಿ ನೋಡ್ಬೇಕು ನಮಗ್ ಸಿಗುತ್ತೋ ಇಲ್ಲ ಅಂತ. ಇವಾಗ ಇಲ್ಲೇ Egg rice spot. Okay, ಇಲ್ಲಿ ನೋಡ್ಬೋದು ಆಲ್ರೆಡಿ.
ಎರಡು ಹಾಫ್ ಫುಲ್ ಹಾಕಿದ್ರಾ? ನೆಕ್ಸ್ಟ್ ಎರಡು ಹಾಫ್ ಫುಲ್ ಹಾಕ್ಬಿಡಿ. ಹಾಫು ಹಾಫು ಫುಲ್ಲು. ಏಳು ಯಾರಿಗೆ ಪಾರ್ಸಲ? ಏಳು Egg Rice ಆದ್ಮೇಲೆ ಇವ್ರಿಗೆ ಎರಡು, ಇವ್ರಿಗೆ ಒಂದು ಹಾಫ್ ಹಾಕ್ಬಿಡಿ, ಎರಡೂವರೆ ಹಾಕ್ಬಿಡಿ. ಒಟ್ಟು ಒಂಬತ್ತುವರೆ. ನಿಮ್ಗೊಂದಾ? ಏಳು ಆದ್ಮೇಲೆ ಮೂರುವರೆ ಹಾಕ್ಬಿಡಿ ಸೋಣ. ಆಮ್ಲೆಟ್ ಹಾಫ್ ಓಕೆ.
ಸೊ ಹಾಗೆ Egg Rice ತಿನ್ಕೊಂಡು ಮನೆ ಕಡೆ ಜಾಗ ಹೊರಟೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್, ಲೈಕ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೀವನ ಪಯಣಕ್ಕೆ ಸ್ವಾಗತ. Thank you, see you on next video, bye.